ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ kavya kiran gowda. ನಾನಿವತ್ತು ನಮ್ಮನೆ ತೋಟ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ತೋಟದಲ್ಲಿ ಏನೇನಿದೆ, ಏನೇನು ಬೆಳೆದಿದ್ದೀವಿ ಎಲ್ಲ ತೋರಿಸ್ತೀನಿ. ಎರಡು ದಿನ ಮಳೆ ಇರೋದ್ರಿಂದ ಈಗ ಇವತ್ತು ಸ್ವಲ್ಪ ಬಿಸಿಲು ಬಿಟ್ಟಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಚಿಕ್ಕ ಮೆಣಸಿನ ಗಿಡ, ಇದು ಚಿಕ್ಕದಕ್ಕಿರುತ್ತೆ, ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಇದು ತುಂಬ ತೋಟ ತುಂಬಾ ಇದೆ ಫುಲ್ಲು. ಬನ್ನಿ ಹೋಗ್ತಾ ತೋರಿಸ್ತಾ ಹೋಗ್ತೀನಿ ನೋಡಿ. ತೋಟ ಆಲ್ರೆಡಿ ಹೇಗಿದೆ. ಇಲ್ಲಿ ಆಲ್ರೆಡಿ ಔಷಧಿ ಹೊಡಿಯೋಕ್ಕೆ ಬಂದಿದ್ದರು ಮನೆ ತೋಟಕ್ಕೆ. ಫಸಲು ಬಂದಿರತ್ತಲ್ಲ ಅಡಿಕೆ ಫಸಲಿಗೆ ಹಿಂಗಾರ ಹೊಡೆದಿರುವಾಗಲೇ ಔಷಧಿ ಹೊಡಿಬೇಕು ಈಗ, ಯಾಕಂದರೆ ತುಂಬ ಮಳೆ ಇರೋದ್ರಿಂದ ಕೊಳೆ ರೋಗ ಅಂತದೆ, ಅದು ಬಂದುಬಿಡತ್ತೆ. ಹಾಗಾಗಿ ಒಂದು ಮಳೆಗಾಲದಲ್ಲಿ ಒಂದು ಮೂರಿಂದ ನಾಲ್ಕು ಟ್ರಿಪ್ ಆದರೂ ಔಷಧಿ ಹೊಡಿಬೇಕು ಇದಕ್ಕೆ. ನೋಡಿ ಆಲ್ರೆಡಿ ಹೊಡಿತಿದ್ದಾರೆ, ಮರದ ತುದಿಗೆ ಹಾಕಿ ಹೊಡಿತಿದ್ದಾರೆ ಎಣ್ಣೆಲಿ ದೊಡ್ಡಿಲಿ. ನೋಡಿ ಆಲ್ರೆಡಿ ಹೆಂಗಿದೆ. ಇದೆಲ್ಲ ಕಾಳು ಮೆಣಸಿನ ಗಿಡ, ಅಡಿಕೆ ಮರಕ್ಕೆ ಹಬ್ಸಿಟ್ಟಿರೋದಿದು. ಎಲ್ಲ ಮರಕ್ಕೂ ಹಬ್ಸಿಟ್ಟಿದ್ದಾರೆ ನೋಡಿ. ಇಲ್ಲೂ ಕೂಡ ಜೀರಿಗೆ ಮೆಣಸಿದೆ. ಇದು ವೀಳ್ಯದೆಲೆ ಥರನೇ ಇರುತ್ತೆ ಎಲೆ, ಆದರೆ ಇದು ದಪ್ಪ ಇರುತ್ತೆ ಎಲೆ ಅಷ್ಟೇ. ಇಲ್ಲಿ ನೋಡಿ ಕಾಳು ಮೆಣಸು ಆಲ್ರೆಡಿ ಬಿಡ್ತಾ ಇದೆ, ಇನ್ನು ಚಿಗುರು ಅಲ್ವಾ, ಈಗಿನ್ನು ಬಿಡ್ತಾ ಇದೆ ನೋಡಿ ಇಲ್ಲಿ. ಇನ್ನು ಇವಾಗೆಲ್ಲ ಕುಯ್ಯೋದಿಲ್ಲ ಇದನ್ನ. ತುಂಬ ಮಳೆ ಇತ್ತಲ್ವ, ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಬಿಸಿಲು ಬಿಟ್ಟಿರೋದ್ರಿಂದ. ಇದು ನೋಡಿ ವೀಳ್ಯದೆಲೆ ಗಿಡ, ಕಾಳು ಮೆಣಸಿಗೂ ವೀಳ್ಯದೆಲೆಗೂ ವ್ಯತ್ಯಾಸನೇ ಇರೋದಿಲ್ಲ. ತುಂಬ ಹೈಟ್ ಹೋಗಿದೆ, ಕಾಣಿಸೋದಿಲ್ಲ. ತುಂಬಾ ಇದೆ ವೀಳ್ಯದೆಲೆ ಗಿಡನೂ ಕೂಡ ತುಂಬಾ ಇದೆ ನೋಡಿ. ಇಲ್ಲೆಲ್ಲ ಮೆಣಸಿದೆ ನೋಡಿ, ಎಲ್ಲ ಮರಕ್ಕೂ ಹಬ್ಸಿದ್ದಾರೆ. ಇದು ವೀಳ್ಯದೆಲೆ ಬಳ್ಳಿ, ಇದು ಝೂಮ್ ಮಾಡ್ತಾ ಇದ್ದೀನಿ ನೋಡಿ, ಇದು ವೀಳ್ಯದೆಲೆ ಬಳ್ಳಿ. ಈ ಕಡೆ ವೀಳ್ಯದೆಲೆ ಬಳ್ಳಿಗೂ ಮೆಣಸಿನ ಬಳ್ಳಿಗೂ ಗೊತ್ತೇ ಆಗಂಗಿಲ್ಲ, ಹಾಗಾಗಿದೆ. ಹಾ, ಇದಿಷ್ಟು ತೋಟ ಎಲ್ಲ ಸೌರಿಲ್ಲ, ಅಂದರೆ ಈ ಹುಲ್ಲನ್ನೆಲ್ಲ ಸೌರಿ ದನಕ್ಕೆ ಹಾಕ್ತಾರೆ, ಅದಿಷ್ಟಷ್ಟೇ ನೀಟಾಗಿದೆ. ಇದೆಲ್ಲ ನೀಟಾಗಿಲ್ಲ ನೋಡಿ. ಇದೆಲ್ಲ ಸೌರಿ ಕ್ಲೀನಾಗಿದೆ ಇದು. ಇದೆಲ್ಲ ಕ್ಲೀನ್ ಆಗದೆ ಇರೋದು, ಇನ್ನು ಕ್ಲೀನ್ ಮಾಡಬೇಕಿದ್ರನ್ನ ಅಷ್ಟೇ. ಡೈಲಿ ಡೈಲಿ ಸವರ್ಕೊಂಡು ಹೋಗ್ತಾರಲ್ವ, ಹಾಗಾಗಿ. ನೋಡಿ ಹಲಸಿನ ಹಣ್ಣು ಎಷ್ಟು ಬಿಟ್ಟಿದೆ ತೋಟದಲ್ಲಿ.
ಇಲ್ಲೂ ಅಲ್ಲೊಂದು ಮರ ಇದೆ ನೋಡಿ, ಅಲ್ಲೂ ಕಾಣಿಸ್ತಾ ಇದೆ. ಇದಿಷ್ಟು ನೀಟಾಗಬೇಕು. ಡೈಲಿ ಒಂದೆರಡು ವಾರ ಹುಲ್ಲು ತೊಗೊಂಡು ಹೋಗ್ತಾರೆ ಮನೆಯಲ್ಲಿ, ಹಾಗಾಗಿ ನಿಧಾನ ಕ್ಲೀನ್ ಆಗೋದು. ಇದು ಈ ಹೋದ ವರ್ಷ ಹಾಕಿರೋದು, ಈ ಒಂದು ವರ್ಷ ಆಗಿದೆ ಈ ಗಿಡಕ್ಕೆ ಅಷ್ಟೇ. ಇದು ಇದರಲ್ಲೂ ಕೂಡ ಹುಲ್ಲು ಬೆಳೆದೋಗಿದೆ, ಫುಲ್ಲು ನಿಂತಿದೆ. ಹಾವೆಲ್ಲ ಇದ್ದರೆ ಗೊತ್ತೇ ಆಗೋದಿಲ್ಲ ಇದರಲ್ಲಿ. ಯಾಕಂದರೆ ನಮ್ಮ ಮಲೆನಾಡು ಕಡೆ ಸಖತ್ ಹಾವು, ತೋಟಕ್ಕೆಲ್ಲರೂ ಹೋದ್ವಿ ಅಂದರೆ ಎಂತೆಂಥ ಹಾವಿರತ್ತಂತ ಹೇಳೋಕ್ಕೆ ಆಗೋದಿಲ್ಲ. ಫುಲ್ಲು ಬೆಳೆದೋಗಿದೆ ಹುಲ್ಲು, ಸಖತ್ತು ಗಿಡ ಕಾಣಿಸ್ತಾ ಇಲ್ಲ, ಹುಲ್ಲು ಅಷ್ಟು ಬೆಳೆದೋಗಿದೆ. ಈ ಕಡೆ ನೋಡಿ ಗಿಡ ಈ ಕಡೆ ಕಾಣಿಸುತ್ತಲ್ವ, ಇದಿಷ್ಟು ಸೌರಿರೋದು, ಈ ಕಡೆ ಸೌರದೇ ಇರೋದು. ನನಗೆ ತೋಟ ಅಂದರೆ ತುಂಬ ಇಷ್ಟ. ಇದೆಲ್ಲ ಗದ್ದೆ ಫುಲ್ಲು. ಇನ್ನು ಭತ್ತ ಬೆಳಿಬೇಕಷ್ಟೇ, ಇನ್ನು ಇನ್ನು ಮಳೆ ಬಂದಾಗೆಲ್ಲ ಭತ್ತ ನೆನೆಕಿ ಭತ್ತ ಬೆಳೀತಾರೆ. ನಂಗೆ ಬೆಂಗಳೂರಿಂದ ಊರಿಗೆ ಬಂದಾಗ ತೋಟಕ್ಕೆ ಬಂದು ಹೋಗಲಿಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ, ಹಾಗಾಗಿ ಬಂದು ಹೋಗ್ತಾ ಇರ್ತೀನಿ. ಇದು ನೋಡಿ ಇಲ್ಲಿ ಏಲಕ್ಕಿ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡಿ ಇದರೆಲ್ಲ ಆಗಿಲ್ಲ. ಇದ್ರಲ್ಲಿ ನೋಡಿ, ಇದರಲ್ಲಿ ಎಷ್ಟೊಂದು ಏಲಕ್ಕಿ ಬಿಟ್ಟಿದೆ ನೋಡಿ. ಇದನ್ನ ಹಣ್ಣಾಗಬೇಕು, ಇದು ಹೋಗಿ ಮಳೆಗಾಲದಲ್ಲೇ ಹಣ್ಣಾಗ್ಬಿಡತ್ತೆ. ಕುಯ್ಕೊಂಡು ಬಂದು ಒಣಗ್ಸೋಕೆ ಕೂಡ ಆಗೋದಿಲ್ಲ, ಒಣಗ್ಸೋಕ್ಕೆ ಆಗದಿರೋಷ್ಟು ಮಳೆ ಬರ್ತಾ ಇರತ್ತಲ್ವ, ಹಾಗಾಗಿ ಇದೆಲ್ಲ ಮಧ್ಯ ಮಧ್ಯಕ್ಕಿದೆ ನೋಡಿ. ಇದೆಲ್ಲ ಇದ್ರ ಗಿಡಗಳಿದ್ದಾವೆ, ಏಲಕ್ಕಿ ಗಿಡ ಇಲ್ಲೂ ನೋಡಿ, ಇಲ್ಲೂ ಬೆಳೆದಿದೆ. ಮನೆ ಯೂಸಿಗೆಲ್ಲ ಆಗತ್ತೆ ಅಷ್ಟೇಯ. ಕಾಳುಮೆಣ್ಸೆಲ್ಲ ಕೊಡ್ತೀವಿ ಬಿಟ್ಟರೆ ಏಲಕ್ಕಿ ಕೊಡೋದಿಲ್ಲ, ಏಲಕ್ಕಿ ಮನೆ ಯೂಸಿಗೆ ಆಗತ್ತೆ. ಲಾಸ್ಟ್ ಟೈಮ್ ಎಲ್ಲ ಹೀಗೆ ಸ್ವಲ್ಪ ಸ್ವಲ್ಪ ಮನೆಗೆ ಅಲ್ಲಿ ಇಲ್ಲಿ ನಾವು ತೊಗೊಂಡು ಬರ್ತೀನಿ ಅಷ್ಟೇ, ಬಿಟ್ಟರೆ ಮತ್ತೆ ಜಾಸ್ತಿ ಯೂಸ್ ಮಾಡಲ್ಲ. ಇಲ್ಲೂ ಕೂಡ ನೋಡಿ ಮೆಣಸಿನ ಗಿಡ ಇದೆ. ಎಲ್ಲರೂ ತುಂಬ ಜನ ಕುಯ್ಕೊಂಡು ಹೋಗ್ತಿರ್ತಾರೆ ಮೆಣಸಿನ ಗಿಡ ಎಲ್ಲ. ಕರಿಬೇವು ನಾನು ಸ್ವಲ್ಪ ಕುಯ್ಕೊಂಡು ಹೋಗಬೇಕು ಮನೆಗೆ. ಇದು ಒಂದೆಲಗ ಅಂತ, ಇಲಿಕಿವಿ ಸೊಪ್ಪು ಅಂತೀವಿ, ಒಂದೆಲಗ ಸೊಪ್ಪು ಅಂತೀವಿ. ಇದನ್ನ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಿಸೋದಕ್ಕೆ ಅಂತ ಹೇಳಿ ಈ ಸೊಪ್ಪು ಇದನ್ನ ಮಾಡ್ತಾರೆ. ಈ ಸೊಪ್ಪಲ್ಲಿ ಚಟ್ನಿ ಕೂಡ ಮಾಡ್ತಾರೆ. ಮತ್ತು ಇಲ್ಲಾಂದರೆ ಬೆಳಗ್ಗೆ ಮುಂಚೆನೇ ಖಾಲಿ ಹೊಟ್ಟೆಗೆ ಎಲೆ ಕೂಡ ಕೊಡ್ತಾರೆ ತಿನ್ನಲಿಕ್ಕೆ, ಮಕ್ಕಳು ನೆನಪಿನ ಶಕ್ತಿ ಹೆಚ್ಚಾಗಲಿಕ್ಕೆ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ ಅಮ್ಮ ಆಲ್ರೆಡಿ ಹುಲ್ಲು ಸವರ್ತಾ ಇದ್ದಾರೆ ಈ ಕೆಳ ತೋಟದ್ದು. ನಾವು ಕೂಡ ಸವರ್ತೇವೆ ಹುಲ್ಲನ್ನು.
ಹ್ಞೂ ಇಲ್ಲಿ ನೋಡಿ, ಇಲ್ಲೆಲ್ಲ ಮೆಣಸಿದೆ. ಆಗಲೇ ಔಷಧಿ ಹೊಡಿತಿದ್ರಲ್ವ, ಇದ್ರ ಮೇಲೆಲ್ಲ ಬಿದ್ದಿದೆ. ಮಳೆ ಬಂದರೆ ಇದ್ರ ಮೇಲ್ಗಡೆ ಇದೆಲ್ಲ ತೊಳ್ಕೊಂಡು ಹೋಗ್ಬಿಡತ್ತೆ. ಆವಾಗ ಮೆಣಸು ಇದ್ರನ್ನ ಬಿಸಿಲಿಗೆ ಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೊಬೇಕು. ಒಣಗಿಸಿ ಪುಡಿ ಮಾಡಿ ಕಾಳು ಮೆಣಸಿನ ಜೊತೆಗೆ ಇಟ್ಕೊಂಡ್ವಿ ಅಂದರೆ ಚಿಕನ್ ಸಾಂಬಾರು, ಮೀನು ಸಾಂಬಾರು, ಮಟನ್ ಸಾಂಬಾರು, ಆಮೇಲೆ ಮಳೆಗಾಲದಲ್ಲಿ ರಸಮ್ಮು, ಅದಕ್ಕೆಲ್ಲ ತುಂಬಾ ಚೆನ್ನಾಗಿರತ್ತೆ. ಹಾಗಾಗಿ ನಮ್ಮ ಕಡೆ ಜಾಸ್ತಿ ಯೂಸ್ ಮಾಡ್ತೀವಿ ಅದನ್ನು.